ಹಾಯ್ ಎಲ್ಲರಿಗೂ, welcome back to Kavya's lifestyle Kannada ಯೂಟ್ಯೂಬ್ಗೆ. ಹಾಗೆ ಇದು ಸ್ಯಾಟರ್ಡೆ ಆ್ಯಂಡ್ ಸಂಡೇ ವಿಡಿಯೋ ಆಗಿರುತ್ತೆ. ನಾನಿಲ್ಲಿ ಸ್ಯಾಟರ್ಡೆ ಮಾರ್ನಿಂಗ್ ಮೆಂತ್ಯ ಪರಾಟ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ನೋಡಿದ್ರೆ ಕಡಲೆ ಹಿಟ್ಟೇ ಖಾಲಿ ಆಗಿಬಿಟ್ಟಿತ್ತು. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಚಪಾತಿ ಹಿಟ್ಟೇನೆ ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಮಾಡಿಕೊಂಡೆ. ಹಾಗೆ ಇಲ್ಲಿ ನಾನು ಚಪಾತಿ ಜೊತೆಗೆ ಆಲೂ ಕ್ಯಾಪ್ಸಿಕಮ್ ಆನಿಯನ್ ಹಾಕಿ ಕರಿ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿರುತ್ತೆ ಇದು. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ಶಶಿನೂ ಕೂಡ ಪೂಜೆ ಎಲ್ಲ ಮುಗಿಸಿ ಅವರು ಕೂಡ ಹೊರಟು ರೆಡಿ ಆಗ್ತಾಯಿದ್ದಾರೆ. ಎಲ್ಲ ಹೌಸ್ ವೈಫ್ಗಳು ಕೂಡ ಮಾರ್ನಿಂಗು ತುಂಬಾ ಬ್ಯುಸಿಯಾಗಿರ್ತಾರೆ, ನಾನೇ ಅಂತಲ್ಲ. ನಾನು ಕೂಡ ಇಲ್ಲಿ ಒಂದು ಕಡೆ ಚಪಾತಿ ಹೊಸ್ಕೊಂಡು ಹಾಗೆ ಒಂದು ಕಡೆ ಕರಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮಾರ್ನಿಂಗ್ ಅಂತೂ ಎಷ್ಟು ಕೈಗಳಿದ್ರೂ ಸಾಕಾಗಲ್ಲ ಅನಿಸುತ್ತೆ. ಒಂದು ಕಡೆ ಮಕ್ಕಳನ್ನ ರೆಡಿ ಮಾಡಬೇಕು, ಹಾಗೆ ಒಂದು ಕಡೆ ಅಡುಗೆ ಮಾಡಬೇಕು. ನಾನಿಲ್ಲಿ ಚಪಾತಿ ಮಾಡಿಕೊಂಡು ಹಾಗೆ ಕರಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಕರಿಗೆ ನಾನು ಸ್ವಲ್ಪ ಮೊಸರು, ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಮಾಡಿಕೊಂಡೆ. ಅದು ತುಂಬಾ ರುಚಿಯಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಶಶಿ ಕೂಡ ಅವರು ತಿಂಡಿ ತಿಂದ್ಕೊಂಡು ಅವ್ರಿಗೆ ಕೂಡ ಶೂ ಹಾಕ್ಕೊಂಡು ರೆಡಿ ಆಗ್ತಿದ್ದಾರೆ. ಅವ್ರು ರೆಡಿ ಆಗೋದನ್ನು ಸಮರ್ಥ ಕೂಡ ಬಾಗಿಲಲ್ಲಿ ಕೂತ್ಕೊಂಡು ನೋಡ್ತಾಯಿದ್ರು. ಅವರು ರಂಗೋಲಿ ಕೆಡಿಸೋದೇ ಅವ್ರ ಕೆಲಸ. ನಾನು ಎಷ್ಟೇ ಬಾಗಿಲಿಗೆ ರೆಡಿ ಮಾಡಿ ರಂಗೋಲಿ ಬಿಟ್ಟರು ಕೂಡ ಅದು ನೈನ್ ಓ ಕ್ಲಾಕ್ ಅಷ್ಟರಲ್ಲಿ ಇರೋದೇ ಇಲ್ಲ. ಶ್ರಾವಣ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ. ಶ್ರಾವಣ ಅಂದ್ರೇ ಹಬ್ಬಗಳು ಜಾಸ್ತಿ ಬರುತ್ತೆ. ಹಾಗೆ ಶನಿವಾರದತ್ತು ದೇವಸ್ಥಾನಗಳಲ್ಲೆಲ್ಲ ವಿಶೇಷ ಪೂಜೆಗಳಿರುತ್ತೆ. ನಾವು ಕೂಡ ಇಲ್ಲೇ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀವಿ. ಶಶಿ ಕೂಡ ಸಂಜೆ ಬಂದು ಅವರು ಬೇಗ ರೆಡಿಯಾಗಿ ಅವರೇ ಪೂಜೆ ಮಾಡಿದ್ರು. ಅಂದರೆ ನಾನೇ ಮಾಡ್ತೀನಿ ಅಂತ ಹೇಳಿದರು. ಹಾಗೆ ಮಕ್ಕಳನ್ನು ಕೂಡ ರೆಡಿ ಮಾಡಿಕೊಂಡು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟ್ವಿ. ಭಗತ್ನ ರೆಡಿ ಮಾಡಿಬಿಟ್ಟಿದ್ದೆ, ನೀನು ದೇವಸ್ಥಾನಕ್ಕೆ ಹೋಗೋಣಪ್ಪ ಅಂತ. ಆ ಗ್ಯಾಪಲ್ಲಿ ಅವನು ಕೆಳಗಡೆ ಹೋಗಿ ಪ್ಯಾಂಟೆಲ್ಲ ಗಲೀಜು ಮಾಡ್ಕೊಂಡ್ಬಂದಿದ್ದಾನೆ, ಮಣ್ಣೆಲ್ಲ ಮಾಡ್ಕೊಂಡು ಬಂದಿದ್ದಾನೆ. ಅದಕ್ಕೆ ಅವರಪ್ಪ ಬೈದರು ಅಂತ ಕೋಪ ಮಾಡ್ಕೊಂಡು ಕೂತ್ಕೊಂಡಿದ್ದಾನೆ. ನಾವು ಹೋಗ್ತಾ ಇರೋ ದೇವಸ್ಥಾನ ಇಲ್ಲೇ ಬೆಟ್ಟದ ಮೇಲೆ ಕಾಶಿ ವಿಶ್ವನಾಥ ಟೆಂಪಲ್ ಅಂತ ಹೇಳ್ತಾರೆ. ನಾವು ಹೋಗ್ಬೇಕಾದ್ರೆ ವೆದರ್ ತುಂಬಾ ಚೆನ್ನಾಗಿತ್ತು, ಮಳೆ ಬಂದು ನಿಂತಿತ್ತು. ಲೈಟಿಂಗ್ಸ್ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಈ ದೇವಸ್ಥಾನ ಏನಂದರೆ ಬೆಟ್ಟದ ಮೇಲೆ ಇರೋದು. ಇಲ್ಲಿ ವ್ಯೂ ಪಾಯಿಂಟ್ ಕೂಡ ಸಿಗುತ್ತೆ. ನೀವೇನಾದರೂ ಪಿಕ್ನಿಕ್ ರೀತಿ ಕೂಡ ಹೋಗ್ಬೋದು ಈ ದೇವಸ್ಥಾನಕ್ಕೆ. ಶ್ರಾವಣದಲ್ಲಿ ಈ ದೇವಸ್ಥಾನದ ವಿಶೇಷ ಏನಂದರೆ, ಈ ದೇವಸ್ಥಾನ ಸುತ್ತಮುತ್ತ ಇರೋ ಹಳ್ಳಿ ಜನರು ಅವ್ರ ಮನೆಯಿಂದನೇ ಅಡುಗೆ ಮಾಡ್ಕೊಬಂದು ಇಲ್ಲಿ ತಂದು ಬಡಿಸ್ತಾರಂತೆ. ಹಾಗಂತ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ನಾವು ಹೋಗಿದ್ದ ದಿನ ಕೂಡ ಪ್ರಸಾದನ ಬಡಿಸ್ತಾಯಿದ್ರು. ಮಳೆ ಬರ್ತಾ ಇರೋದ್ರಿಂದ, ಲೈಟಿಂಗ್ಸ್ ಇರೋದ್ರಿಂದ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಅಂತಂದರೆ ನೋಡಿದ ತಕ್ಷಣ ನಮಗೆ ಒಂಥರ ಖುಷಿ ಆಗ್ಬಿಡೋದು, ಅಷ್ಟು ಚೆನ್ನಾಗಿತ್ತು. ಜನ ಕೂಡ ಕಡಿಮೆ ಇದ್ದರು ನಾವು ಹೋದಾಗ. ಯಾಕೆ ಮೊದಲನೇ ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಅನಿಸುತ್ತೆ. ಹಾಗೆ ಮಳೆ ಕೂಡ ಬಿಟ್ಟು ಬಿಟ್ಟು ಬರ್ತಾಯಿತ್ತು, ಅದರಿಂದ ಕೂಡ ಸ್ವಲ್ಪ ಜನ ಕಡಿಮೆ ಅಂತ ಅನ್ನಿಸ್ತು ನನಗೆ. ಆದರೆ ನಾವು ಒಳಗೆ ಹೋಗಿ ಹೊರಗೆ ಬರೋ ಅಷ್ಟರಲ್ಲಿ ತುಂಬ ಜನ ಇದ್ದರು. ಹಾಗೆ ತುಂಬ ಜೋರಾಗಿ ಮಳೆನೂ ಬರ್ತಾಯಿತ್ತು. ಜನ ಇಲ್ಲದೆ ಇರೋದ್ರಿಂದ ದರ್ಶನ ಕೂಡ ತುಂಬ ಚೆನ್ನಾಗಾಗಿತ್ತು. ನಾವು ಪೂಜೆ ಮುಗಿಸ್ಕೊಂಡು ದರ್ಶನ ಮಾಡಿಕೊಂಡು ಹೊರಗಡೆ ಬಂದಾಗ ಮಳೆ ಬರ್ತಾಯಿದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ನಾವು ಕೂಡ ಪ್ರಸಾದಕ್ಕೆ ಹೋದ್ವಿ. ಪ್ರಸಾದದಲ್ಲಿ ಪ್ರಸಾದದಲ್ಲಿ ಏನಿತ್ತಂದರೆ ಮುದ್ದೆ, ಅನ್ನ, ಸಾಂಬಾರು, ರಸಮ್ಮು, ಅವರೆಕಾಳು ಸಾಂಬಾರಿತ್ತು. ಅಂದರೆ ಬಿಸಿ ಬಿಸಿಯಾಗಿತ್ತು ಮತ್ತು ಚಳಿಗೆ ಊಟಕ್ಕೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೀವು ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಯಾರಾದರೂ ಇದ್ದರೆ ಖಂಡಿತ ಒಮ್ಮೆ ಒಂದು ಸಲ ಹೋಗಿ ಬನ್ನಿ. ಹಾಗೆ ಇದು ಸಂಡೇ ಮಾರ್ನಿಂಗು. ಸಂಡೇ ನಾವು ಎದ್ದಾಗಲೇ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಮೋಡ ಕೂಡ ತುಂಬಾ ಇತ್ತು. ಹಾಗಾಗಿ ಬೇಗ ಬಟ್ಟೆ ತೊಳೆದಾಕೋಣ, ಬೇಗ ಆರ್ಕೊಳ್ಳುತ್ತೆ ಅಂತೇಳಿ ಬಟ್ಟೆ ಕೂಡ ತೊಳೆದಾಕಿ ಸಮರ್ಥ್ ಕೂಡ ಬಂದು ಟಿ ವಿ ನೋಡ್ತಾಯಿದ್ದ. ನಾವು ಆಲ್ರೆಡಿ ಬಟ್ಟೆ ತೊಳೆದು ಬಂದಾಗ ಅಲ್ಲೇ ಲೆವೆನ್ ಟ್ವೆಂಟಿ ನೈನ್ ಆಗಿತ್ತು. ತಿಂಡಿಗೆ ಉಪ್ಪಿಟ್ಟು ಮಾಡಿದ್ವಿ. ಜಾಸ್ತಿ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿದ್ವಿ. ಒಂದೊಂದು ಸಲ ಏನಾಗುತ್ತಂದರೆ ಹೊರಗಡೆ ಏನೇ ತಿಂದರೂ ಕೂಡ ನಮಗೆ ನಮ್ಮನೆ ಊಟನೇ ಬೆಸ್ಟ್ ಅಂತ ಅನಿಸುತ್ತೆ. ನನಗೂ ಕೂಡ ಹಾಗೆ. ಹೊರಗಡೆ ಅಂದರೆ ಈ ನಡುವೆ ಅಂತೂ ಹೊರಗಡೆ ಏನೇ ತಿಂದರೂ ಕೂಡ ನನಗೆ ಹೊಟ್ಟೆ ಸರಿ ಹೋಗ್ತಾಯಿಲ್ಲ, ಹೊಟ್ಟೆ ನೋವು ಬಂದುಬಿಡುತ್ತೆ ಏನೇ ತಿಂದರೂ ಕೂಡ. ಹಾಗಾಗಿ ನಾನು ಈ ನಡುವೆ ಅಂತೂ ಮನೆ ಫುಡ್ಡೇ ಜಾಸ್ತಿ ತಿಂತಾಯಿದ್ದೀನಿ. ಹೊರಗಡೆ ತಿನ್ನಬೇಕು ಅಂತ ಅನಿಸುತ್ತೆ, ಆದರೆ ಏನು ಮಾಡೋದು, ತಿನ್ನೋಕ್ಕಾಗಲ್ಲ. ಹಾಗೆಯೇ ಶುಕ್ರವಾರ ತೊಳೆದಿದ್ದ ಬಟ್ಟೆ ಕೂಡ ಸ್ವಲ್ಪ ಒಣಗಿತ್ತು, ಸ್ವಲ್ಪ ಹಾಗೆ ಇತ್ತು. ಎರಡನ್ನು ಸಪ್ರೇಟ್ ಮಾಡಿಕೊಂಡು ಅದನ್ನು ಕೂಡ ಎತ್ತಿಡ್ತಾಯಿದ್ದೀನಿ. ಭಗತ್ತು ತುಂಬ ತೀಟೆ ಮಾಡ್ತಾಯಿದ್ದಾನೆ ಇಲ್ಲಿ. ಬಟ್ಟೆ ಕೂಡ ಎಲ್ಲ ಸಪ್ರೇಟ್ ಮಾಡಿ ಹಾರಾಕಿ ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ಕೂಡ ತೊಳ್ಕೊತಾ ಇದ್ದೀನಿ. ಪಾತ್ರೆ ತೊಳೆಯೋದು ಮತ್ತು ಪಾತ್ರೆ ಜೋಡಿಸೋದು ಆಗಿಬಿಟ್ರೆ ನಮ್ಮ ಮನೆಯಲ್ಲಿ ಅರ್ಧ ಕೆಲಸ ಆದಂಗೆನೆ. ಮಕ್ಕಳು ಮನೆಯಲ್ಲಿದ್ದರೆ ಎಷ್ಟೇ ಕೆಲಸ ಇದ್ರೂ ಕೆಲಸ ಆಗೋದೇ ಇಲ್ಲ. ಮಧ್ಯಾಹ್ನಕ್ಕೆ ಸ್ವಲ್ಪ ಚಿಕನ್ ಮಾಡೋಣ ಅಂತ, ಅಂದರೆ ಚಿಕನ್ ಸಾಂಬಾರು ಮಾಡೋಣ ಅಂತ ನಾನಿಲ್ಲೇ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರು ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಮಸಾಲ ಎಲ್ಲ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಮಾಡ್ತಾರೆ. ಇನ್ನು ಕೆಲವೊಬ್ಬರು ಹಾಗೆ ಮಸಾಲಾನ ಹಸಿ ಮಸಾಲಾನ ರುಬ್ಬಿಟ್ಟು ಮಾಡ್ತಾರೆ. ನಾನಿಲ್ಲಿ ಫ್ರೈ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಶಶಿ ಕೂಡ ಚಿಕನ್ ತರೋಕ್ಕೆ ಅಂತ ಹೊರಗಡೆ ಹೋಗಿದ್ದರು. ನಾನು ಕೂಡ ಅವ್ರು ಬರೋ ಅಷ್ಟರಲ್ಲಿ ಎಲ್ಲನೂ ರೆಡಿ ಮಾಡಿಕೊಂಡೆ.
ಚಿಕನ್ ಮಸಾಲಾಗೆ ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಪುದೀನ, ಟೊಮ್ಯಾಟೊ, ಬೆಳ್ಳುಳ್ಳಿ, ಸ್ವಲ್ಪ ಗಸಗಸೆ, ಹಾಗೆ ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆ, ಸ್ವಲ್ಪ ಮೆಣಸನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬಿದ್ರಾಯಿತು. ನೆಕ್ಸ್ಟ್ ನಾನಿಲ್ಲಿ ಚಿಕನ್ಗೆ ಈರುಳ್ಳಿ, ಅರಿಶಿನ ಮತ್ತು ಎಣ್ಣೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಸಾಲನೂ ಕೂಡ ತಣ್ಣಗಾದ್ಮೇಲೆ ಅದಕ್ಕೆ ಎರಡು ಸ್ಪೂನ್ ಅಥವಾ ಮೂರು ಸ್ಪೂನ್ ಚಿಕನ್ ಮಸಾಲಾನ ಹಾಕಿ ಮತ್ತು ಎರಡು ಸ್ಪೂನ್ ಖಾರದ ಪುಡಿ ಹಾಕಿ ಅದನ್ನು ಕೂಡ ಮಿಕ್ಸಿ ಮಾಡಿ ಚಿಕನ್ಗೆ ಸೇರಿಸ್ಕೊಂಡು two three two to four ವಿಜಿಲ್ನ ಕೂಗಿಸ್ಕೊಂಡ್ರೆ chicken sambar ರೆಡಿಯಾಗಿ ಬರುತ್ತೆ. ಇನ್ನು ಜೊತೆಗೆ ಮುದ್ದೆ ಹಾಗೆ ಮೊಟ್ಟೆ ಕೂಡ ಮಾಡಿದ್ವಿ. ಎಲ್ಲ ಕೆಲಸನೂ ಮುಗಿಸ್ಕೊಂಡು ಈವ್ನಿಂಗ್ ಸ್ವಲ್ಪ ವಾಕಿಂಗ್ ಹೋಗಿ ಬರೋಣ ಅಂತ ಹೇಳಿ ಭಗತ್ ಕೂಡ ಸೈಕಲ್ ತೊಗೊಂಡು ವಾಕಿಂಗ್ ಬಂದಿದ್ದ. ಅವ್ನು ಯಾಕೋ ಗೊತ್ತಿಲ್ಲ, ಈ ನಡುವೆ ಅಂತೂ ಸೈಕಲ್ ತುಳಿಯೋದೇ ಮರ್ತೋಗ್ಬಿಟ್ಟಿದ್ದಾನೆ ಅನಿಸುತ್ತೆ. ವಾಕಿಂಗ್ ಹೋಗಿ ವಾಪಸ್ ಬರಬೇಕಾದ್ರೆ ಮನೆ ಹತ್ರ ಹಾರ್ಸ್ ಕೂಡ ಬಂದಿತ್ತು. ಸಂಜೆ ಊಟಕ್ಕೆ ರಸಮ್ ರೈಸ್ ಹಾಗೆ ಬೀಟ್ರೂಟ್ ಪಲ್ಯ ಕೂಡ ಮಾಡಿದ್ವಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್.